ಸ್ಟಾರ್ಟ್ ಮಾಡಿ. ಮೊದಲೇ ನಮಸ್ಕಾರ. ನನ್ನ ಹೆಸರು ವೇಣುಗೋಪಾಲ್ ಅಂತ, KRS ಪಕ್ಷ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷ. ಈ ನಮ್ಮೊಟ್ಟಿಗೆ ನಮ್ಮ ಜಿಲ್ಲಾ ಕಮಿಟಿಯ ಜಿಲ್ಲಾ ಕಾರ್ಯದರ್ಶಿ ಶಿವರಾಜ್ ಅವರಿದ್ದಾರೆ, ರೋಷನ್ ಬಾಬು ಅವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿ ಸುನೀತ್ ಅವರಿದ್ದಾರೆ, ದಿಲೀಪ್ ಪಿಂಟು ಅವರು ಮತ್ತು ಕಲಂದರ್ ಅವರು ಕೂಡ ಇದ್ದಾರೆ. ಸೊ ನಾವಿವತ್ತು ನೆಕ್ಕಿಲಾಡಿ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ PDO ಅವರು ಕೂಡ ಇದ್ದಾರೆ. ಸೊ ನಾವಿಲ್ಲಿ ಭೇಟಿ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಒಂದಷ್ಟು ನಮಗೆ ಇಲ್ಲಿ ಪಕ್ಕದಲ್ಲಿ ಧಕ್ಕೆ ಮತ್ತು ಮರಳು ಗಣಿಗಾರಿಕೆ ಇಲ್ಲಿ ಒಂದಷ್ಟು ಅಕ್ರಮ ಅನ್ಯಾಯ ಆಗ್ತಾ ಇತ್ತು. ಅಲ್ಲಿಗೆ ನಾವು ಖುದ್ದಾಗಿ ಭೇಟಿ ಕೊಡಬೇಕು ಅಂದ್ಕೊಂಡು ಇವ್ರು ಯಾಕೋ ಸ್ವಲ್ಪ ನಾನೇ ಖುದ್ದಾಗಿ ಭೇಟಿ ಕೊಡ್ತೀನಿ, ನೀವು ಬೇಕಾದ್ರೆ ಹೋಗಿ ಬನ್ನಿ ಅಂತ ಹೇಳಿದ್ದಾರೆ. ಸೊ ಸಾಧ್ಯ ಇದ್ರೆ ನಾವು ಕೂಡ ಈಗ ಹೋಗಿ ಬರ್ತೀವಿ. ಈಗ ಲೈವ್ ಮಾಡ್ತಾರೆ, ಸಾರಿ, ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂತ ಹೇಳಿದ್ರೆ, ಇಲ್ಲಿ ಅಂದರೆ ಈ ನೆಕ್ಕಿಲಾಡಿ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಒಳಪಡುವಂಥ ಇಲ್ಲಿ ಒಂದು ಅಕ್ರಮವಾಗಿ ಅಂದರೆ ಈ ಭೂವಿಜ್ಞಾನ ಮರಳು ಗಣಿಗಾರಿಕೆ ಕಡೆಯಿಂದ ಏನೆಲ್ಲ ಒಂದು ಅವ್ರಿಗೆ ಅನುಮತಿ ಇದೆಯೋ, ಯಾವ ಭಾಗ ಅಂತೇಳಿ ಅಷ್ಟು ಭಾಗನ ಹೊರತುಪಡಿಸಿ ಇನ್ನಿತರಕ್ಕೆ ಅವರು ಹೆಚ್ಚು ಹೆಚ್ಚು ಅಕ್ರಮವಾಗಿ ಮರಳನ್ನು ತೆಗಿತಾ ಹೋಗ್ತಾ ಇದ್ದಾರೆ. ಸೊ ಇದರಿಂದ ಆ ನದಿಗಾಗಿರ್ಬೋದು, ಪ್ರಕೃತಿಗಾಗಿರ್ಬೋದು, ಅಥವಾ ಒಂದು ರೈತರಿಗಾಗಿರ್ಬೋದು, ಮತ್ತೆ ಒಂದು ಜನಸಾಮಾನ್ಯರು ಕೂಡ ತೊಂದರೆ ಆಗ್ತದೆ. ಈ ವಿಚಾರವಾಗಿ ನಾವು ಇವರಿಗೆ ತಿಳಿಸ್ಬೇಕು ಅಂತ ಬಂದಿದ್ವಿ. ಇವರು ಸಂತೋಷ, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ತಿಳಿಸಿ ನಾವು ಅದನ್ನ ಸರಿಪಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ತುಂಬಾ ಗೌರವವಾಗಿ ಘನತೆಯಾಗಿ ನಡ್ಕೊತಾ ಇದ್ದಾರೆ. ಇದ್ರ ಮುಖಾಂತರ, ವಿಡಿಯೋ ಮುಖಾಂತರ ನಾವು ಇದನ್ನ ಒಂದು ಪತ್ರವನ್ನು ಕೊಡ್ತಾ ಇದೀವಿ ಅವ್ರಿಗೆ. ಅಕ್ರಮವಾಗಿ ಮರಳನ್ನ ತೆಗೆದು ಏನೆಲ್ಲ ಅನ್ಯಾಯ ಆಗುತ್ತೆ, ಭೂಮಿಗೆ ಏನು ಸಮಸ್ಯೆ ಆಗ್ತದೆ, ಅಥವಾ ಬೆಟ್ಟ ಗುಡ್ಡದಿಂದ ಹರಿದು ಬರುವಂಥ ನದಿಗಳ ಮಾರ್ಗ, ಸಮುದ್ರಕ್ಕೆ ಹೋಗುವಂಥ ನೀರಿನ ಹರಿವಿನ ಮಾರ್ಗ ಎಷ್ಟು ತಪ್ಪೋಗ್ತದೆ, ಮತ್ತೆ ಭೂಮಿ ಮೇಲ್ಮೈ ಉಂಟಾಗುವಂಥ ಸಮಸ್ಯೆ ಏನು, ನಂತರ ಅಂದರೆ ಒಂದು ಅಂತರ್ಜಲಕ್ಕೆ, ಗ್ರೌಂಡ್ ವಾಟರ್ ಲೆವೆಲ್ ಅಂತ ಹೇಳಿದ್ರೆ ಅಂತರ್ಜಲಕ್ಕೆ ಎಷ್ಟು ಕಷ್ಟ ಆಗ್ತದೆ, ಭೂಕುಸಿತ ಕೂಡ ಆಗುವಂಥ ಚಾನ್ಸಸ್ ಇರುತ್ತೆ. ಅದು ನದಿ ಮಾರ್ಗಕ್ಕೆ ಹೋಗುವಂಥ ಹರಿವಿನ ಮಾರ್ಗ ತಪ್ಪೋಗೋದ್ರಿಂದ ರೈತರ ಕೃಷಿ ಭೂಮಿಗೆ ನೀರು ಹೋಗುವ ಚಾನ್ಸಸ್ ಇರುತ್ತೆ. ಮತ್ತೆ ಜನಸಾಮಾನ್ಯರಿಗೆ, ಅಂದರೆ ಆ್ಯಕ್ಚುಲಿ ರೈತರಿಗೆ, ಗ್ರಾಮೀಣ ಭಾಗದ ರೈತರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಕೂಡ ಸಂಕಟ, ಕಷ್ಟ ಎದುರಾಗ್ತದೆ. ಅದ್ರ ವಿಚಾರವಾಗಿ ನಾವೀಗ ಇದನ್ನ DC ಅವ್ರಿಗೆ ಮತ್ತೆ ಭೂವಿಜ್ಞಾನ ಗಣಿಗಾರಿಕೆ ಅವ್ರಿಗೆ ಕೂಡ ತಲುಪಿಸ್ತೀವಿ ಇದನ್ನ. ತಕ್ಷಣಕ್ಕೆ ಅಂದ್ರೆ ಇದರ ವ್ಯಾಪ್ತಿಗೆ ಒಳಪಡುವಂತ ಇದು ಒಂಥರ ಒಂದು PDO ಅವ್ರು ಕೂಡ ತಿಳಿಸ್ಬೇಕು. ಇದು ತುಂಬಾ ಗಂಭೀರವಾದ ವಿಚಾರ. ಹಾಗಾಗಿ ಇಲ್ಲಿ ಬಂದು ನಾವು ತಿಳಿಸ್ತಾ ಇದೀವಿ ಅವ್ರಿಗೆ. ಒಂದು ವಿಡಿಯೋ ಮುಖಾಂತರ ನಾವು ಅವ್ರಿಗೆ ಒಂದು ಪತ್ರ ಕೊಡ್ತಾ ಇದೀವಿ. ಬನ್ನಿ, ಮುಂದೆ ಬನ್ನಿ. ಸೊ ಈಗ ಪತ್ರ ಕೊಟ್ಟಿದ್ದೀವಿ, ಇದರಲ್ಲಿ ಒಂದೂವರೆ ಪೇಜ್ ಎಲ್ಲ ಬರೆದಿದ್ದೀವಿ. ಸೊ ಈಗ ಏನು ಕ್ರಮ ತಗೊಂತಾರೆ, ಏನು ಮಾಡ್ತಾರೆ ಅಂತ ಒಂದಷ್ಟು ನಮ್ಮ PDO ಅವರು ಮಾತಾಡ್ತಾರೆ.
ನಾವು ಕಾನೂನು ಪ್ರಕಾರ ಏನೋ ಕ್ರಮ ಆಗಬೇಕು, ಅದನ್ನೆಲ್ಲ ತಗೊಳ್ತೇವೆ.
Thanks sir.